ಕರ್ನಾಟಕ ಸರ್ಕಾರ ಅನೇಕ ಧರ್ಮಸ್ಥಳದ ಬಗ್ಗೆ ಊಹಾಪೋಹಗಳನ್ನು ಹಬ್ಬಿಸಿ ಆಪಾದನೆಗಳನ್ನು ಮಾಡಿ ಧರ್ಮಸ್ಥಳಕ್ಕೆ ಒಂದು ಕಪ್ಪು ಚುಕ್ಕಿಯನ್ನು ಹಚ್ಚಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು ಕೆಲವೊಂದು ಸಮಾಜಘಾತುಕ ಶಕ್ತಿಗಳು ಮಾಡ್ತಾಯಿದ್ರು ಮತ್ತು ನ್ಯಾಯಾಲಯದ ಹೋಗಿ ಸಾಕ್ಷಿಗಳನ್ನು ಹೇಳಿರ್ತಕ್ಕಂಥದ್ದು ಮತ್ತು ಬಹುಜನರ ಒಂದು ಬೇಡಿಕೆ ಇತ್ತು, ಇದರ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಹೇಳಿ ಸಾಕಷ್ಟು ಜನ ಬೇಡಿಕೆಯನ್ನು ಇಟ್ಟಿದ್ದರು. ಕರ್ನಾಟಕ ಸರ್ಕಾರ SIT ರಚನೆ ಮಾಡಿ ಅದನ್ನು SITಗೆ ಒಪ್ಪಿಸಿ ತನಿಖೆ ಮಾಡಿದ ಮೇಲೆ ಅದು ಧರ್ಮಸ್ಥಳಕ್ಕೆ ಒಂದು ಕಪ್ಪು ಚುಕ್ಕಿಯನ್ನು ಮತ್ತು ಧಾರ್ಮಿಕ ಕೇಂದ್ರಗಳ ಮೇಲೆ ಒಂದು ಅಪಪ್ರಚಾರಗಳನ್ನು ಮಾಡ್ತಕ್ಕಂಥ ಹುನ್ನಾರವನ್ನು ಇವತ್ತು ರಾಜ್ಯ ಸರ್ಕಾರ ಹೊರಗೆ ತೆಗೆದಿದೆ. ಅದು ಧರ್ಮಸ್ಥಳದ ಬಗ್ಗೆ ಏನು ಒಂದು ಕೆಲ ಜನರಿಗೆ ಆಪಾದನೆಯನ್ನು ಮಾಡಿದರು, ಆಪಾದನೆ ಇವತ್ತು ಹುಸಿಯಾಗಿದೆ. ಧರ್ಮಸ್ಥಳಕ್ಕೆ ತಟ್ಟಿರ್ತಕ್ಕಂಥ ಕಪ್ಪು ಚುಕ್ಕಿ ಇವತ್ತು ಸ್ವಚ್ಛಾಗಿದೆ. ಅದರಿಂದ ಜನರಿಗೆ ಆ ಕೇಂದ್ರ ಏನು ಭಕ್ತಿಯ ಕೇಂದ್ರ ಇತ್ತು, ಆ ಭಕ್ತಿ ಕೇಂದ್ರದಲ್ಲಿ ಇನ್ನಷ್ಟು ಭಕ್ತಿ ಹೆಚ್ಚು ಆಗುವಂಥ ಒಂದು ಸಂದರ್ಭ ಇವತ್ತು ನಮಗೆಲ್ರಿಗೂ ಕೂಡ ಸಂತೋಷ ತಂದಿದೆ. ಮತ್ತು ಯಾರು ಇದನ್ನು ಆಪಾದನೆಗಳು ಮಾಡಿದರು, ಯಾವ ಮುಸುಕುದಾರಿ ಇದ್ದ, ಇದರದ ನೂರಾರು ಜನರ ಹತ್ಯೆ ಆಗಿದೆ ಅಂತಕ್ಕಂಥದ್ದೇನು ಹೇಳಿದರು, ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೂ ಕೂಡ ಸರ್ಕಾರ ಇವತ್ತು ಮುಂದಾಗಿದೆ. ನಾನು ವಿಧಾನಸಭೆಯಲ್ಲಿನೂ ಕೂಡ ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಹೇಳಿದ್ದೀನಿ. ಯಾರು ಇದನ್ನು ಸುಳ್ಳು ಆಪಾದನೆಗಳ ಮಾಡಿ ಸರ್ಕಾರಕ್ಕೆ ಹೊರೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ಆ ಖರ್ಚಾಗಿರ್ತಕ್ಕಂಥದ್ದನ್ನು ಅವ್ರ ಮೇಲೆ ವಸೂಲು ಮಾಡುವಂಥ ಕೆಲಸನೂ ಕೂಡ ಸರ್ಕಾರ ಮಾಡಬೇಕು ಅಂಥೇಳಿ ಅವತ್ತು ನಾನು ಹೇಳಿದ್ದೀನಿ, ಇವತ್ತು ನಾನು ಹೇಳ್ತಾ ಇದ್ದೀನಿ.
ಸರ್, ಸರ್ಕಾರ ಪ್ರಿಯಾಂಕ್ ಖರ್ಗೆ ಅವರು ಒಂದು ಕಡೆ ಹೇಳ್ತಾರೆ ಸರ್, RSS ban ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಕಡೆ ಸದನದಲ್ಲಿ DK Shivakumar RSS ಗೀತೆ ಹಾಡ್ತಾರೆ. ಸಾಕಷ್ಟು ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಪರ ಮತ್ತು ವಿರೋಧಗಳು ಚರ್ಚೆ ಆಗ್ತಾ ಇದೆ ಸರ್, ತಾವೇನು ಹೇಳ್ತೀರಿ?
ಯಾರ್ಯಾರು ಏನೇನು ಹೇಳಿದಾರೋ, ಯಾರ್ಯಾರು ಯಾರ್ಯಾರು ಹಾಡಿದಾರೋ ಅವ್ರನ್ನೇ ಕೇಳ್ಕೊಂಡು ಉತ್ತರ ಪಡ್ಕೊ.
ಸರ್, ಕೊನೆಯದಾಗಿ ಮೈಸೂರು ದಸರಾ ಉದ್ಘಾಟನೆ ಆಗ್ತಾ ಇದೆ ಸರ್.
BJP ಅವ್ರ ಸಿದ್ಧಾಂತ ಹಿಂದುತ್ವದ ಸಿದ್ಧಾಂತ, ಅದು ಮುಸ್ಲಿಂ ವಿರೋಧ ಮಾಡ್ಕೊತು ಇವತ್ತಿನ ತನಕ ಬಂದಿರತಕ್ಕಂಥದ್ದು ನಿನಗೂ ಗೊತ್ತು, ನನಗೂ ಗೊತ್ತು. ಮತ್ತು ಅದನ್ನು ಮಾಡ್ಲಾರ್ದವ್ರಿಗೆ ಬೇರೆ ಏನು ಉದ್ಯೋಗ ಮಾಡಂತಿ, ಏನು ಮಾಡಂತ ಹೇಳ, ನೀ ಹೇಳ, ಯುವಕ ಇದೆಯಾ, ಹೊಸ ಆಲೋಚನೆಗಳು ಹೇಳ.
ಏನಿಲ್ಲ ಸರ್, ಏನ್ ಮಾಡಕ್ ಬರಂಗಿಲ್ಲ. ಅದೇ ಈಗ ಈ ಹಿಂದೆನೂ ಸರ್ ನಿಸಾರ್ ಅಹಮದ್ ಅಂತ ಹೇಳಿ ಉದ್ಘಾಟನೆ ಮಾಡಿದ್ರು, ಅವಾಗ ವಿರೋಧ ಮಾಡ್ತಾ ಇಲ್ಲ, ಈಗ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ಏನು ಈಗ ಹುಟ್ಟುವತ್ತಾಗ ನೀನು ಅರ್ಜಿ ಹಾಕಿ ಹುಟ್ಟಿಲ್ಲಪ್ಪ, ನಾನು ಅರ್ಜಿ ಹಾಕಿ ಹುಟ್ಟಿಲ್ಲ. ಇಂಥ ಜಾತಿ ಒಳಗೆ ಹುಟ್ಟಬೇಕು ಅಂತ ಆಕಸ್ಮಿಕವಾಗಿ ಹುಟ್ಟಿದ್ವಿ, ಹುಟ್ಟಿದ ಮೇಲೆ ಪಟ್ಟಿ ಕಟ್ಕೊಂಡಿದ್ವಿ, ಜಾತಿ ಪಟ್ಟಿ, ಏನು ಮಾಡೋಕ್ಕಾಗಲ್ಲ. ಇದು ಹಿಂದೂ ನಡ್ಕೊಂಡು ಬಂದಿದೆ, ಈಗೂ ನಡೀತಾ ಇದೆ, ಅದು ಮುಂದೂ ನಡೀತಾ ಇರ್ತದೆ.
ಸರ್, ಇನ್ನೊಂದೇನಂತಾರೆ, ಬಾನು ಮುಷ್ತಾಕ್ ಅವ್ರ ಮೇಲೆ ಕೆಂಪು ಮತ್ತು ಹರಸಿನ ಬಣ್ಣವನ್ನ ಭುವನೇಶ್ವರ ಹೋಲಿಸಿದ್ದಾರೆ ನಾನೇನಲ್ಲಿ, ಅದೇ ಒಂದು ಕಾರಣ ಇಲ್ಲ ಬಿಜೆಪಿಗೆ ಇದನ್ನಾಗ್ತಾ ಇದೆ ಅಂತ ವಿರೋಧ ಮಾಡೋದಕ್ಕೆ.
ಈಗ ಹೇಳಿನಲ್ಲಪ್ಪ, BJP ಅವರು ಕೆಲವೊಂದು ವಿರೋಧ ಮಾಡ್ತಕ್ಕಂಥ ಒಂದು ಅಜೆಂಡಾ ಕೆಲವೊಂದು ಮಾಡ್ಕೊಂಡಿರ್ತಾರೆ, ಆ ಅಜೆಂಡಾ ಪ್ರಕಾರ ಮಾಡ್ತಿರ್ತಾರೆ. ನಾವು ಸರ್ವ ಸಮಾಜವನ್ನು ಸಮನಾಗಿ ನೋಡ್ಕೊಂಡು ಹೋಗ್ಬೇಕು ಅಂತೇಳಿ ಕಾಂಗ್ರೆಸ್ ಸಿದ್ಧಾಂತ, ಅವ್ರದ್ದು ಹಿಂದುತ್ವ ಸಿದ್ಧಾಂತ, ಈ ಎರಡು ಸಿದ್ಧಾಂತದ ಮಧ್ಯೆ ಅನೇಕ ವರ್ಷಗಳಿಂದ ನಡ್ಕೊತ ಬಂದಿದೆ, ಮುಂದೆ ನಡೀತದೆ.
Thank you.
Thank you.